ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆರ್ಪಿ ಬಿ ಇದೇ ತಿಂಗಳು ಒಂಬತ್ತನೇ ತಾರೀಖಿನಂದು ಅಂದರೆ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನು ಹಮ್ಮಿಕೊಂಡಿದೆ ಆಯಾ ಜಿಲ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನ ತಂಪೆ ಚಳವಳಿಯನ್ನು ಮಾಡೋದ್ರ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಆಗ್ರಹವನ್ನ ಮಾಡಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಕೊಟ್ಟಿದೆ ಈ ತೀರ್ಪು ಬಂದು ಈಗಾಗಲೇ ಒಂದು ತಿಂಗಳ ಒಂದು ದಿನ ಆಗಿದೆ ತೀರ್ಪು ಬಂದ ತಕ್ಷಣ ರವರು ಮತ್ತು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಸ್ವಾಗತವನ್ನ ಮಾಡಿದ್ರು ಆದ್ರೆ ರಾಜ್ಯ ಸರ್ಕಾರ ಸ್ವಾಗತ ಮಾಡಿದ್ದ ಬಿಟ್ರೆ ಒಂದು ಹೆಜ್ಜೆ ಕೂಡ ಮುಂದೆ ಹೋಗಿಲ್ಲ ಅದೇ ತನ್ನ ದೇವರ್ಯ ಮೌನವನ್ನ ನಿರ್ಲಕ್ಷ್ಯತೆಯನ್ನ ತಾಳಿದೆ ಪರಿಶಿಷ್ಟ ಜಾತಿಗಳ ಬಗ್ಗೆ ಎಸ್ಸಿ ಎಸ್ ಟಿ ಒಬಿಸಿ ಅಭಿವೃದ್ಧಿಯ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡುವಂತ ಸಿದ್ದರಾಮಯ್ಯನವರು ಮತ್ತು ಅವರು ಸರ್ಕಾರ ಈ ಸಮಾಜದ ಏಳಿಗೆಗೆ ಮುಂದಾಗಿದ್ದೇ ಇಲ್ಲ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಇಡೀ ದೇಶಾದ್ಯಂತ ಮೀಸಲಾತಿ ವರ್ಗೀಕರಣದ ವಿರುದ್ಧ ಕೆಲಸ ಬಂದಿದ್ದಾರೆ ಇದಕ್ಕೆ ಸಕಾರಣವಾದಂಥ ವಿಚಾರ ಅಂದರೆ ಯಥಾಸ್ಥಿತಿವಾದವನ್ನು ಬಯಸ್ತಾರೆ ಕೋಮುವಾದಿ ಜಾತಿವಾದಿ ಕಾಂಗ್ರೆಸ್ ಈ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಎಲ್ಲ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ರೈತ ಸಂಘಟನೆಗಳು ಎಸ್ ಸಿ ಎಸ್ ಟಿ ಒಬಿಸಿಗಳು ಕಾರಣರಾಗಿದ್ದೀವಿ ಬಿಜೆಪಿ ಸಂವಿಧಾನವನ್ನು ಬದಲು ಮಾಡುತ್ತದೆ ಅಂತ ಒಂದೇ ಒಂದು ಉಯಿಲೆಯನ್ನು ಎಬ್ಬಿಸಿ ಸುಳ್ಳು ಸುದ್ದಿಯನ್ನು ಎಬ್ಬಿಸಿ ಗಾಬರಿಯಿಂದ ನಾವೆಲ್ಲ ಕೂಡ ಬಿಜೆಪಿ ವಿರುದ್ಧ ಕೆಲಸ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ತರೋದಕ್ಕೆ ಕಾರಣರಾದ್ವಿ ಯಾರು ಕಾಂಗ್ರೆಸ್ ಸರ್ಕಾರವನ್ನು ತಂದೋದಕ್ಕೆ ಕಾರಣರಾದ್ರು ಎಸ್ ಸಿ ಎಸ್ ಇವ್ರನ್ನೇ ತುಳಿತಾ ಇದ್ದಾರೆ ನಾನಂತೂ ಆಗ್ರಹ ಮಾಡ್ತಾ ಇದ್ದೇನೆ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡಲೇನೆ ಪರಿಷ್ಠ ಜಾತಿಯವರ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮೂವತ್ತು ವರ್ಷಗಳಿಂದ ವಿವಿಧ ಸಂಘಟನೆಗಳು ಸಮಾಜದ ಸಮುದಾಯದ ಸಂಘಟನೆಗಳು ಹೋರಾಟ ಮಾಡ್ಕೊಂಡಿದ್ದಾವೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳೇನಿದ್ದಾವೆ ಯುವಕೆ ಮೀಸಲಾತಿ ಶೇಕಡ ಹದಿನೈದರಷ್ಟು ಕೊಟ್ಟಂತ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಅಸಮಾಧಾನ ಆದ್ರಿಂದ ಹೋರಾಟಗಳು ಅವಿಹೇತವಾಗಿ ನಡ್ಕೊಂಡಿದೆ ಕಳೆದ ಮೂರು ದಶಕಗಳಿಂದ ಈ ನೂರೊಂದು ಜಾತಿ ಪರಿಷ್ಠಿತ ಜಾತಿಯಲ್ಲಿರ್ತಕ್ಕಂಥ ಭಂಗಿ ಮಲವರು ಅಂತ ಸಮಾಜ ಜಾಡುಮಾಲಿ ಮಹಾನಗರಗಳನ್ನು ಸ್ವಚ್ಛ ಮಾಡುವಂಥ ಪೌರಕಾರ್ಮಿಕ ಸಮಾಜ ಸಮಗಾರರು ದಕ್ಕಲರು ಮಾದಿಗ ಸಮಾಜ ಇವೆಲ್ಲವೂ ಕೂಡ ತೀರ ಹಿಂದುಳಿದಾವೆ ಇದಕ್ಕೆ ಮೀಸಲಾತಿಯ ಯಾವುದೇ ಸೌಲಭ್ಯಗಳು ಸರಿಯಾಗಿ ತಲುಪಿಲ್ಲ ಮೀಸಲಾತಿಯನ್ನು ವರ್ಗೀಕರಣ ಮಾಡಿದ್ರೆ ಕಟ್ಟ ಕಡೆ ಈ ಸಮಾಜಕ್ಕೆ ಮೀಸಲಾತಿ ಸಿಗ್ತದೆ ಇದನ್ನು ಮೇಲೆತ್ತದಕ್ಕೆ ಸರ್ಕಾರ ಪ್ರಯತ್ನವನ್ನು ಮಾಡಬೇಕಾಗಿದೆ ಆದರೆ ಮೀಸಲಾತಿಯ ಸೌಲಭ್ಯವನ್ನು ಬಳಸಿಕೊಂಡು ಮೀಸಲಾತಿ ಫಲಾನುಭವಿಗಳಾಗಿ ಬಂದಂಥ ಎಂ ಪಿಗಳು ಎಂ ಎಲ್ ಎಗಳು ಮಂತ್ರಿಗಳು ಎಸ್ ಸಿ ಎಸ್ ಟಿಯ ಎಂ ಎಲ್ ಎ ಮಂತ್ರಿ ಶಾಸಕರುಗಳು ಪರಿಶಿಷ್ಟ ಜಾತಿಯವರ ಪರವಾಗಿ ನಿಂತದ್ದೇ ಇಲ್ಲ ಕೂಡಲೇ ನೀವು ಬಾಯಿ ಬಿಚ್ಚಬೇಕು ಮುಖ್ಯವಾಗಿ ಎ ಸಿ ಸಿ ಅಧ್ಯಕ್ಷರಾದ ಹಿರಿಯರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯನ್ನ ತೆಗಿಬೇಕಾಗಿದೆ ನೀವು ಮೀಸಲಾತಿಯ ವರ್ಗೀಕರಣದ ವಿರುದ್ಧ ಏನು ಭಿನ್ನ ರಾಗವನ್ನು ತೆಗೆದಿದೀವಿ ಅದು ಸರಿಯಾದ ಕ್ರಮ ಅಲ್ಲ ಕೂಡ್ಲೇನ ರಾಹುಲ್ ಗಾಂಧಿ ಅವರು ಮಧ್ಯ ಈ ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಕೆಲವರು ಕೆನೆ ಪದರದ ವಿಚಾರವನ್ನ ಬಳಸ್ತಾ ಇದ್ದಾರೆ ನಾನು ಆದರೂ ಹೇಳ್ತೇನೆ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕರ ಪ್ರಕಾರ ಕೆನೆ ಪದಕ್ಕೆ ಪರಿಷತ್ ಜಾತಿಯವರಿಗೆ ಅನ್ವಯ ಆಗಲ್ಲ ಇದು ಅಸ್ಪೃಶ್ಯತೆ ದೌರ್ಜನ್ಯ ಶೋಷಣೆಯ ಮೂಲ ಮಾನದಂಡವಾಗಿ ಕೊಟ್ಟಂತ ಮೀಸಲಾತಿ ಇದು ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದಿರ ಸಹಾನಿ ಪ್ರಕರಣದಲ್ಲಿ ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಸಂವಿಧಾನ ಪೀಠ ಸ್ಪಷ್ಟಪಡಿಸಿದೆ ಪರಿಷತ್ ಜಾತಿಯವರಿಗೆ ಕೆನೆ ಪದರ ಬರಲ್ಲ ಅಂತ ಅದನ್ನೇ ಪ್ರಧಾನಿಯವರು ಸ್ಪಷ್ಟಪಡಿಸಿದರೆ ಸ್ಪಷ್ಟಪಡಿಸಿದ್ದಾರೆ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನವನ್ನು ಮಾಡಿ ಪರಿಷತ್ ಜಾತಿಯವರಿಗೆ ಕೆನೆ ಪದರ ಬರಲ್ಲ ಅಂತ ಹೇಳಿದ್ದಾರೆ ಆಮೇಲೆ ಏಳು ಜನರ ನ್ಯಾಯಾಧೀಶ ತೀರ್ಪು ಕೊಟ್ಟಂತಹ ಏನು ತೀರ್ಪು ಕೊಟ್ಟರು ಆ ತೀರ್ಪಿನಲ್ಲಿ ಎಲ್ಲೂ ಕೂಡ ಸಿಜಿಐರವರು ಮುಖ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ತೀರ್ಪಿನಲ್ಲಿ ಎಲ್ಲೂ ಕೂಡ ಹೇಳಿಲ್ಲ ಅವರು ಜಡ್ಜ್ಮೆಂಟ್ನಲ್ಲಿ ಅನಾಲಿಸು ಕನ್ಕ್ಲೂಷನ್ನು ಸಮ್ಮರಿಯನ್ನು ಬರೆದಿದ್ದಾರೆ ಈ ಮೀಸಲಾತಿಯ ಪ್ರತಿಯೊಂದು ಐನೂರಕ್ಕೂ ಹೆಚ್ಚು ಪುಟುಗಳು ಇದೆ ಇದರಲ್ಲಿ ಜಡ್ಜ್ಮೆಂಟಲ್ಲಿ ಏನು ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ತೀರ್ಪನ್ನು ಕೊಟ್ಟು ಏನು ತೀರ್ಪನ್ನು ಕೊಟ್ಟರು ಈ ತೀರ್ಪು ಐನೂರಕ್ಕೂ ಹೆಚ್ಚು ಪುಟುಗಳಿದ್ದಾವೆ ಇದನ್ನು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದ್ದೇವೆ ಎಲ್ಲೂ ಕೂಡ ಮುಖ್ಯ ನ್ಯಾಯಾಧೀಶರ ತೀರ್ಪಿನಲ್ಲಿ ಇಲ್ಲ ಕೆಲವರು ಜಡ್ಜ್ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ ಅಷ್ಟೇ ಅಭಿಪ್ರಾಯ ಅದು ಸಾಂದರ್ಭಿಕ ವಿಶ್ಲೇಷಣೆ ಅಬಿಕ್ಟರ್ ಡಕ್ಟಮ್ ಅಂತ ಕರೀತಾರೆ ಅದಕ್ಕೆ ಆದ್ದರಿಂದ ಮೀಸಲಾತಿ ವಿಚ ಪರಿಶಿಷ್ಟ ಜಾತಿ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಸಲಹೆ ಕೊಡೋದಕ್ಕೆ ನಾವು ರೆಡಿ ಇದ್ದೇವೆ ಭತ್ತದಿದ್ದೇವೆ ಸಿದ್ಧರ ಇದ್ದೇವೆ ಕೂಡ್ಲೇನೆ ಯಾವುದೇ ಗೊಂದಲವನ್ನು ಸೃಷ್ಟಿ ಮಾಡ್ದಂಗೆ ಯಾವುದೇನೆ ಸೊಬು ಹೇಳ್ದನೆ ಯಾವುದೇ ಮೀನಮೇಷ ಹೇಳ್ದಾನೆ ರಾಜ್ಯ ಸರ್ಕಾರ ಪರಿಷ್ಠ ಜಾತಿಯವರ ಮೀಸಲಾತಿ ವರ್ಗೀಕರಣ ಮಾಡಬೇಕು ಈ ವರ್ಗೀಕರಣಕ್ಕೆ ಮುಂದಾಗದ ಹೋದ್ರೆ ನಾವು ಉಗ್ರ ಹೋರಾಟವನ್ನ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ನಗರಗಳಲ್ಲಿ ಮತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಅದೇ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ಮನೆಗೆ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಜಾಥಾ ಕೂಡ ನಾವು ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮ ನಿರಂತರವಾಗಿ ಇವತ್ತಿನಿಂದ ನಾವು ಪ್ರತಿ ಹಳ್ಳಿಗಳಲ್ಲಿ ತಾಲೂಕಿನ ಪ್ರವಾಸವನ್ನು ಕೈಗೊಂಡಿದ್ದೇವೆ ನಾಳೆ ಹಾಸನದಲ್ಲಿ ಪತ್ರಿಕಾಗೋಷ್ಠಿ ಇದೆ ನಾಡಿದ್ದು ಮೈಸೂರಲ್ಲಿ ಪತ್ರಿಕಾಗೋಷ್ಠಿ ಇದೆ ಇದನ್ನು ಹಾಗೆ ಮುಂದುವರಿಸ್ತೇವೆ ನಾವು ನೋಡಿ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತೇವೆ ವಿರಂಸಲ್ಲ ಈ ಸರ್ಕಾರಕ್ಕೆ ಬುದ್ಧಿಯನ್ನು ಕಲಿಸ್ತೇವೆ ಅಂತ ಹೇಳೋ ಮಾತನ್ನು ಹೇಳೋದ್ರ ಮೂಲಕ ಈಗಾಗಲೇ ಹರಿಯಾಣದಲ್ಲಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನವನ್ನು ಮಾಡಿದ್ದಾರೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ತೀರ್ಮಾನವನ್ನು ಈಗಾಗಲೇ ಮಾಡಿದ್ದಾರೆ ತೆಲಂಗಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ ಕರ್ನಾಟಕ ಯಾಕಿಷ್ಟು ಮೀನ ಮೀನಮೇಷೆ ಎಣಿಸ್ತಾರೆ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ನಮ್ಗೆ ಆಶ್ಚರ್ಯ ಆಗ್ತದೆ ಮತ್ತೆ ಇಲ್ಲಿ ಜವಾಬ್ದಾರಿಯುತವಾಗಿ ದಲಿತ ಮಂತ್ರಿ ಶಾಸಕರು ಮಾತಾಡಬೇಕು ನಾವಂತೂ ದಲಿತ ಸಂಘಟನೆಗಳು ಹೊರ ಸಮುದಾಯದ ಸಂಘಟನೆಗಳು ಭಾರಿ ಹೋರಾಟಗಳನ್ನ ಮಾಡ್ಕೊಂಡಿದಿವೆ ಈ ಹೋರಾಟ ಮಾಡುವಂತ ಜನ ಏನಿದ್ದಾರೆ ಅನೇಕ ಜನರು ಜೀವ ಕಳ್ಕೊಂಡಿದ್ದಾರೆ ಜೀವನ ಕಳ್ಕೊಂಡಿದ್ದಾರೆ ಬದುಕನ್ನೇ ಬಲಿ ಕೊಟ್ಟಿದ್ದಾರೆ ಸರ್ಕಾರಗಳು ಬರೀ ಕೇಸ್ ಹಾಕೋದು ಜೈಲಿ ಕೆಲಸ ಮಾಡ್ತಾ ಇದ್ರವೇ ಹೋರಾಟವನ್ನು ದಮನ ಮಾಡುವಂತ ಕೆಲಸ ಮಾಡ್ತಾ ಇದ್ರವಲ್ಲ ಇವರು ಅಭಿವೃದ್ಧಿ ಮಾಡೋದಕ್ಕೆ ಸಬಲೀಕರಣ ಮಾಡೋದಕ್ಕೆ ಕೆಲಸವನ್ನ ಮಾಡ್ತಾ ಇದ್ರಲ್ಲ ಪರಿಶಿಷ್ಟ ಜಾತಿಯವರು ದೌರ್ಜನ್ಯ ಜಾಸ್ತಿ ಆಗಿದೆ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಜಾತಿಯವರ ಹಣ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕರಲ್ಲಿ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಪರಿಷ್ಠ ಜಾತಿ ಅಭಿವೃದ್ಧಿ ಹಣ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಹಣವನ್ನ ಸಿದ್ದರಾಮಯ್ಯ ಅವರ ಸರ್ಕಾರ ದುರುಪಯೋಗ ಮಾಡಿಕೊಂಡಿದೆ ರಸ್ತೆಗೆ ಬಳಸಿದ್ದಾರೆ ಡ್ಯಾಮ್ಗೆ ಬಳಸಿದ್ದಾರೆ ಮೇಲ್ಸೇತುವೆಗೆ ಬಳಸಿದ್ದಾರೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ರಿ ಪರಿಷ್ಠ ಜಾತಿಯ ಮಕ್ಕಳ ಸ್ಕಾಲರ್ಶಿಪ್ ನಿಲ್ಲಿಸಿದ್ದೀರಾ ವಿದೇಶಕ್ಕೆ ವ್ಯಾಸಂಗ ಮಾಡುವಂತ ಪ್ರಬುದ್ಧ ಯೋಜನೆ ನಿಲ್ಲಿಸಿದ್ದೀರಾ ಮೆರಿಟ್ ಸ್ಕಾಲರ್ಶಿಪ್ ನಿಲ್ಲಿಸಿದ್ದೀರಾ ಯಾವ ಪ್ರ ಪುರುಷಾರ್ಥಕ್ಕೋಸ್ಕರ ಸರ್ಕಾರ ನಡೆಸ್ತೀರಿ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ ಇದು ಪರಿಶಿಷ್ಟ ಜಾತಿಯವರು ಎಸ್ ಸಿ ಎಸ್ ಟಿ ಓ ಬಿ ಸಿಗಳ ದಮನಕಾರಿ ನೀತಿ ಅಂತ ಈ ಮೂಲಕ ಅತ್ಯಂತ ವಿಷಾದದಿಂದ ತೀವ್ರ ಖಂಡನೆಯನ್ನ ಮಾಡೋದ್ರ ಮೂಲಕ ಉಗ್ರ ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತಾ ಇದೀವಿ ಅನ್ನೋ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ